Hi friends, welcome back to our YouTube channel. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇದು ಬಂದು ನನ್ನ ಮಾರ್ನಿಂಗ್ ರೋಟೀನ್. ಸೊ ನನಗೆ ಹಶ್ವಾಗಿತ್ತು ಅಂತೇಳಿ ಬೆಳಗ್ಗೆ ಎದ್ದ ತಕ್ಷಣವೇ ಹಾಲನ್ನ ಕಾಯಿಸ್ಕೊಂಡು ಇಲ್ಲಿ ಈ ರೀತಿಯಾಗಿ ಹಾಲನ್ನ ನಾನು ಒಂದು ಗ್ಲಾಸಿಗೆ ಹಾಕ್ಕೊಂಡಿದ್ದೀನಿ. ಇದು ಬಂದು ಡ್ರೈ ಫ್ರೂಟ್ಸ್ ಹೌಸಿಂದ ತೊಗೊಂಡು ಬಂದಿದ್ವಿ ಕೇಸರಿನ. ಕೇಸರಿ ಪ್ರೆಗ್ನೆನ್ಸಿಲಿ ಕೇಸರಿ ಕುಡಿಯೋದ್ರಿಂದ ಬೇಬಿ ವೈಟ್ ಆಗುತ್ತೆ ಅಂತಾರೆ. ಬಟ್ ನನಗಂತೂ ಇದೆಷ್ಟು ನಿಜ ಅಂತೇಳಿ ನಂಗೆ ಗೊತ್ತಿಲ್ಲ. ಬಟ್ ನಾನು ಕೂಡ ನನ್ನೊಂದು ರೊಟೀನಲ್ಲಿ ಕೇಸರಿನ ಆ್ಯಡ್ ಮಾಡಿದ್ದೀನಿ. ಸೊ ಈ ರೀತಿಯಾಗಿ ನಾನು ಹಾಲು ಬಿಸಿ ಆದ ನಂತರ ಇದನ್ನು 1ರಿಂದ 2 ಹಾಕ್ತೀನಿ, ಅಪ್ರಾಕ್ಸಿಮೇಟ್ಲಿ ಒಂದು 3 ಎಸಳು ಹಾಕ್ತೀನಿ. ಯಾಕಂತ ಹೇಳಿದ್ರೆ ಇದು ಹೀಟ್ ತುಂಬ ಜಾಸ್ತಿ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ರೆಗ್ಯುಲರಾಗಿ ತೊಗೊಳ್ಳಲ್ಲ, ಒನ್ ಒನ್ ಡೇ ಇದನ್ನು ನಾನು ತೊಗೊಳ್ಳುವಾಗ ಹಾಲಲ್ಲಿ ಸೇರಿಸ್ಬಿಟ್ಟು ಹಾಲನ್ನ ಕುಡಿದ್ಬಿಟ್ಟು ಕೂತಿದ್ದು ನನಗೆ ನನ್ನ ಹಸ್ಬೆಂಡ್, ನನ್ನ ಬೇಬಿ ಅಂತೂ ಟಿಫನ್ ತೊಗೊಂಡು ಬಂದು ಇಲ್ಲಿಗೆ ಕೊಟ್ಟರು. ಇವತ್ತಿನ ಟಿಫನ್ ನನ್ನ ಬ್ರೇಕ್ಫಾಸ್ಟ್ ಬಂದು ಚಪಾತಿ, ಸೊಪ್ಪಿನ ಸಾಂಬಾರು ಜೊತೆಗೆ ಒಂದು ಸ್ಟ್ರಾಬೆರಿ, ಒಂದು ಎಗ್ನ ತೊಗೊಂಡು ಬಂದು ಕೊಟ್ಟರು. ಸೊ ಇದು ಬಂದು ಸಂಜೆ ಲಾಗ್ನ ನಾನು ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಸಂಜೆ ನಮ್ಮ ಮನೆಗೆ ನಮ್ಮ ಮನೆಯವ್ರ ಕಸಿನ್ಸ್ ಎಲ್ಲರೂ ಬಂದಿದ್ದರು ಸಂಡೇ ಊಟಕ್ಕೆ ಅಂತ ಹೇಳಿ. ಸೊ ಎಲ್ಲ ಊಟ ಎಲ್ಲ ಆದಮೇಲೆ ನಾವು ಇವತ್ತಿನ ಒಂದು ಸ್ಪೆಷಲ್ಗೆ pizza ಆ್ಯಡ್ ಮಾಡಿದ್ದೀವಿ ಸ್ನ್ಯಾಕ್ಸ್ಗೆ. ಸೊ ನಂಗೆ pizza ತಿನ್ನಬೇಕು ಅನ್ನೋ ಒಂದು ಕ್ರೇವಿಂಗ್ಸ್ ತುಂಬಾ ಇತ್ತು. ಅದಕ್ಕೋಸ್ಕರ ಇವತ್ತು ಜಾಸ್ತಿ ಜನ ಇದ್ದಾಗಲೇ pizza ತಿಂದರೆ ವರ್ತ್ ಅಂತ ನನಗನ್ನಿಸ್ತು. ನಾವು ಯಾವಾಗಲೂ ಇಬ್ಬರೇ ಇರ್ತಿದ್ವಿ ಅಲ್ವಾ, ಆದರೆ ಇವತ್ತು ತುಂಬ ಜನ ಇದ್ದರು. ಹಂಗಾಗಿ ಸೊ pizza ಆರ್ಡ್ರ್ ಮಾಡ್ಕೊಂಡಿದ್ವಿ. ಇಲ್ಲಿ ಬಂದು ಒಂದು 6 pizza ತೊಗೊಂಡು ಬಂದಿದ್ದರು. ಒಂದೊಂದು ಒಂದೊಂದು ಟೇಸ್ಟಿಯಾಗಿರೋದು ನೋಡಬೇಕು ಅಂತೇಳಿ ಎಲ್ಲ ಒಂದೊಂದು ಥರದನ್ನ ಆರ್ಡರ್ ಮಾಡಿದರು. ಸೊ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಾನು ಜಾಸ್ತಿ ತಿಂದೆ ಪಿಜ್ಜಾನ. ಎಲ್ಲದನ್ನು ಕೂಡ ಒಂದೊಂದು ಬೈಟ್ನ ನಾನು ಟೇಸ್ಟ್ ಮಾಡಿದೆ. ತುಂಬಾ ಖುಷಿ ಆಯಿತು pizza ತಿನ್ನೋದಕ್ಕೆ. ನೋಡಿ, ಇವತ್ತಂತೂ ನಮ್ಮ ಮನೆ ಫುಲ್ ಹೌಸ್ಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಮನೇಲಿದ್ದಾರೆ. ನಮ್ಮಪ್ಪ, ನಮ್ಮಮ್ಮ, ಅದೇ ರೀತಿ ನಮ್ಮ ಮನೆಯವ್ರ ಕಸಿನ್ಸು ಇಲ್ಲಿ ನೋಡ್ತಾ ಇರ್ಬೋದು ನೀವು. ಎಲ್ಲರೂ ಕೂಡ ಬಂದಿದ್ದರು. ತುಂಬಾ ಖುಷಿ ಆಯಿತು. ಎಲ್ಲರೂ ಕೂಡ pizza ತಿನ್ನಬೇಕು ಅಂತೇಳಿ ಕಾಯ್ತಾ ಇದ್ದೀವಿ. ಸೊ ಅದಕ್ಕೆ ಚಿಲ್ಲಿ ಫ್ಲೇಕ್ಸ್ ಅದನ್ನೆಲ್ಲ ಆ್ಯಡ್ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ, ಪ್ರೊಸೆಸ್ ನಡೀತಾ ಇದೆ. ನಾನಂತೂ ಕಾಯ್ತಾ ಇದ್ದೀನಿ pizza ಯಾವಾಗ ಟೇಸ್ಟ್ ಮಾಡ್ತೀನಿ ಅಂತ ಹೇಳಿ. ಇಲ್ಲಿ ನೋಡ್ತಾ ಇರ್ಬೋದು, ಫಸ್ಟ್ ನಾನು ನನ್ನ ಬೇಬಿಗೆ ಟೇಸ್ಟ್ ಮಾಡಿಸ್ತಾ ಇದ್ದೀನಿ. ಅವ್ರು ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಸೊ ಹಂಗಾಗಿ ಕೂಡ ನಾನು ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದೆ. ಚೆನ್ನಾಗಿತ್ತು pizza. ಬಿಸಿ ಬಿಸಿ ಆಗಿದ್ದಾಗಲೂ ತಿನ್ಕೋಬೇಕು, ತುಂಬಾ ಚೆನ್ನಾಗಿತ್ತು. ಬಟ್ ರೆಗ್ಯುಲರಾಗಿ ಏನು ತಿನ್ನಬೇಕು ಅಂತ ಅನಿಸಲ್ಲ. ತಿನ್ನಬೇಕು ಅಂತ ಅನಿಸಿದ ದಿನ ಮಾತ್ರ ಒನ್ ಟೈಮ್ ತಿನ್ಬೋದು. ಇವತ್ತು ತಿನ್ನಬೇಕು ಅನಿಸಿದ್ರಿಂದ ನಾವು ತೊಗೊಂಡು ಬಂದು ತಿಂದ್ವಿ.
ಲಾಸ್ಟಿಗಂತೂ ತಿಂದು ಎಲ್ರಿಗೂ ಸಾಕಾಯಿತು. ನೀವು ತಿನ್ನಿ ನೀವು ತಿನ್ನಿ ಅಂತ ಎಲ್ಲ ಅದಾದ ನೆಕ್ಸ್ಟ್ ಇಲ್ಲಿ ಸ್ಟಾರ್ಟ್ ಆಯಿತು ನೋಡಿ ಗಿಫ್ಟ್ ಓಪನಿಂಗ್ ಟೈಮ್ ಅಂತ ಹೇಳಿ. ಇದು ಬಂದು ನಮ್ಮ ಮದುವೆ ಗಿಫ್ಟ್ನ ಇವರು ಇವಾಗ ಕೊಟ್ಟಿದ್ದಾರೆ. ಇವ್ರ ಕಸಿನ್ ಒಬ್ಬರು, ಇವರ ಬ್ರದರು ನಮ್ಮ ಮದುವೆಲಿ ಗಿಫ್ಟ್ ನಮಗೇನು ಮಾಡಿರಲಿಲ್ಲ ಅಂತೇಳಿ ಅವರು ಇದೇ ಫಸ್ಟ್ ಟೈಮ್ ನಮ್ಮ ಮನೆಗೆ ಬಂದಿದ್ದು. ಸೊ ಅವರು ನಮ್ಮ ಮನೆಗೆ ಬಂದಿನ ನಮಗೆ ಗಿಫ್ಟಾಗಿ ಇಷ್ಟೆಲ್ಲ ಐಟಮ್ಸ್ನ ನಮಗೆ ಗಿಫ್ಟ್ ಮಾಡಿದ್ರು. ತುಂಬಾ ಖುಷಿ ಆಯಿತು. ನಾವಂತೂ ಹೊಸ ಮನೆಗೆ ಬಂದಿದ್ದಕ್ಕೂ ನನ್ನ ಹತ್ರ ಕೆಲವೊಂದು ಐಟಮ್ಸ್ ಇದ್ದಿದ್ದಕ್ಕೂ ಅವರು ಮನೆಗೆ ಯೂಸ್ಫುಲ್ ಆಗುವಂಥ ಐಟಮ್ಸ್ನೇ ಕೊಟ್ಟಿದ್ದಾರೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಗ್ಲಾಸ್, ತಟ್ಟೆ, ಟೀ ಗ್ಲಾಸ್ ಮತ್ತು ಈ ಥರ ಸೆಟ್ಟು, ಕುಕ್ಕರು ಎಲ್ಲದೂ ಕೂಡ ಮನೆಗೆ ಇವಾಗ ನಂಗೆ ಸದ್ಯಕ್ಕೆ ಏನು ಯೂಸ್ ಇತ್ತು ಅದನ್ನೆಲ್ಲ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ತುಂಬಾ ಖುಷಿ ಆಯಿತು. ಇದು ಬಂದು ಕುಕ್ಕರ್ ಸೆಟ್ಟು. ಕುಕ್ಕರ್ ನಾನು ಒಂದು ಇರ್ಬೋದು ಅಂತೇಳಿ ಓಪನ್ ಮಾಡಿದೆ, ಬಟ್ ಅದರಲ್ಲಿ ಸ್ಟೆಪ್ ಬೈ ಸ್ಟೆಪ್ ಅನ್ನಂಗೆ ಸೈಜ್ ವೈಸ್ ಕುಕ್ಕರ್ ಇತ್ತು. 3 ಪೀಸ್ ಕುಕ್ಕರ್ ಇತ್ತು, ನೋಡ್ತಾ ಇರ್ಬೋದು. ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ದೊಡ್ಡದು ಸ್ವಲ್ಪ ಚಿಕ್ಕದು, ಫುಲ್ ಚಿಕ್ಕದು ಇತ್ತು. ನಮಗಂತೂ ಲಾಸ್ಟಲ್ಲಿರೋದೇ ರೆಗ್ಯುಲರ್ ಆಗಿ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ ನಾವು ರೆಗ್ಯುಲರ್ ಆಗಿ ಇಬ್ಬರೇ ಇರ್ತೀವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಓವರಾಲಾಗಿ ಒಂದು ಟೈಮ್ ತೋರಿಸ್ತಾ ಇದ್ದೀನಿ ನೋಡಿ. ಪ್ಲೇಟು, ಪಾತ್ರೆ, ಕುಕ್ಕರು, ಟೀ ಲೋಟ, ಗ್ಲಾಸು ಇದೆಲ್ಲ ತೊಗೊಂಡು ಬಂದಿದ್ರು, ಬಾಣಲಿ, ದೋಸೆ ಹಂಚು. ಸೊ ನಾನು ಇವಾಗ ಈವ್ನಿಂಗ್ ಪೂಜೆನ ಮುಗಿಸ್ಬಿಟ್ಟು, ಸಂಡೇ ಆಗಿದ್ದರಿಂದ ಮಾರ್ಕೆಟಲ್ಲಿ ನಮಗೆ ಇಲ್ಲಿ ಡ್ರೈ ಫಿಶ್ಶು ಕೂಡ ಸಿಗುತ್ತೆ, ಅದೇ ರೀತಿ ಹಸಿದು ಸಿಗುತ್ತೆ. ನಾವಿಲ್ಲಿ ಡ್ರೈ ಫಿಶ್ನ ಟ್ರೈ ಮಾಡೋಣ ಅಂತೇಳಿ ಇವತ್ತು ತೊಗೊಂಡು ಬಂದಿದ್ವಿ. ಸೊ ನಮ್ಮಮ್ಮ ಇಲ್ಲಿ ಇವತ್ತು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ ಆಲ್ರೆಡಿ ಇಲ್ಲಿ ಒಲೆ ಮೇಲೆ ಸಾಂಬಾರು ಪಾತ್ರೆ ಇಟ್ಟಿದ್ದಾರೆ. ಅದು ಎಣ್ಣೆ ಹಾಕಿಬಿಟ್ಟು ಎಣ್ಣೆ ಸ್ವಲ್ಪ ಈರುಳ್ಳಿ, ಕರಿಬೇವನ್ನ ಒಗ್ಗರಣೆ ಹಾಕಿದ್ದಾರೆ. ಈ ಕಡೆ ಹುಣಸೆ ಹಣ್ಣನ್ನು ಕೂಡ ಸ್ವಲ್ಪ ನೆನೆ ಹಾಕಿದ್ದಾರೆ. ಹಾಗೆ ಒಂದು ಆಲೂಗಡ್ಡೆ ಮತ್ತು ಸ್ವಲ್ಪ ಬೇಳೆನೂ ತೊಗೊಂಡಿದ್ದಾರೆ. ಈ ಒಂದು ಮಸಾಲೆಗೆ ಬಂದು ಅವರು ಟೊಮೊಟೊ, ಧನಿಯಾ ಪುಡಿ, ಕೊಬ್ಬರಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಹಸಿ ಶುಂಠಿ ಇಷ್ಟನ್ನು ಆ್ಯಡ್ ಮಾಡಿ ರುಬ್ಕೊಂಡು ಮಸಾಲೆನ ಇಟ್ಕೊಂಡಿದ್ದಾರೆ. ಈಗ ಸ್ವಲ್ಪ ಈರುಳ್ಳಿ ಫ್ರೈ ಆದ ನಂತರ ಇಲ್ಲಿ ತೊಳೆದಿಟ್ಕೊಂಡಿರೋ ಬೇಳೆ ಹಾಕ್ತಾ ಇದ್ದಾರೆ. ಇದು ತೊಗರಿ ಬೇಳೆ ಊರಿಂದನೇ ತೊಗೊಂಡು ಬಂದಿದ್ದು. ನೆಕ್ಸ್ಟ್ ಅದ್ರ ಜೊತೆ ಏನು ಕಟ್ ಮಾಡಿ ಇಟ್ಕೊಂಡಿದ್ರು ಆಲೂಗಡ್ಡೆ, ಅದನ್ನು ಕೂಡ ಹಾಕ್ತಾ ಇದ್ದಾರೆ. ಇದು ಬಂದು ಆಲೂಗಡ್ಡೆ ನಮಗೆ ಆಪ್ಷನ್ ಆಗಿರುತ್ತೆ, ನಮ್ಮಮ್ಮ ಹಾಕ್ತಾ ಇದ್ದಾರೆ. ಅದೇ ರೀತಿ ನಾನಿಲ್ಲಿ ಫಿಶ್ ಕಟ್ ಮಾಡೋಣ ಅಂತೇಳಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವಿಲ್ಲಿ. ಅದು ಫಿಶ್ ಸಾಂಬಾರಲ್ಲಿ ಫಿಶ್ ಬಾಡಿ ಅಷ್ಟೇ ಬೇಕು, ಇದು ಬಾಲ ಮತ್ತು ತಲೆ ಇದ್ದರೆ ಅಷ್ಟು ಚೆನ್ನಾಗಿ ಅನಿಸಲ್ಲ ತಿನ್ನೋದಕ್ಕೆ. ಸೊ ನಾನು ಹಂಗಾಗಿ ತಲೆ ಮತ್ತು ಬಾಲ ಎರಡನ್ನೂ ಕೂಡ ಕಟ್ ಮಾಡ್ತಾ ಇದ್ದೀನಿ ಅದರದ್ದು. ನೆಕ್ಸ್ಟ್ ಇಲ್ಲಿ ನಮ್ಮಮ್ಮ ಫೈನಲ್ ಆಗಿ ಎಲ್ಲ ಹಾಕಿಬಿಟ್ಟು ಹುಣಸೆ ಹುಳಿನೂ ಬಿಟ್ಟು ಸಾಂಬಾರು ಇಷ್ಟನ್ನು ಕುದಿಯೋಕ್ಕಿಟ್ಟಿದ್ದಾರೆ. ಇಷ್ಟು ಪ್ರೊಸೆಸ್ ಒಂದು ಕಡೆ ಆದರೆ ನಾವಿಲ್ಲಿ ಏನು ಫಿಶ್ನ ಕಟ್ ಮಾಡಿ ಇಟ್ಕೊಂಡಿರ್ತೀವಿ ಇದನ್ನು ನಾವು ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಇಷ್ಟು ಕಟ್ ಮಾಡಿದ್ದೀನಿ. ಫಿಶ್ ಎಷ್ಟಿತ್ತು ನೋಡಿಕೊಂಡು ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಸೊ ನಾನು ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಕಟ್ ಮಾಡಿಕೊಂಡು ಇನ್ನೂ ಸ್ವಲ್ಪ ಫಿಶ್ನ ಎತ್ತಿಡ್ತಾ ಇದ್ದೀನಿ, ಇನ್ನೊಂದು ಟೈಮಿಗೆ ಮಾಡ್ಕೊಳ್ಳೋಣ ಯಾವಾಗಾದರೂ ಅಂತ ಹೇಳಿ. ಸೊ ಈ ರೀತಿಯಾಗಿ ನಾನು ಅದ್ರ ಎಕ್ಸ್ಟ್ರಾ ಏನೇನೆಲ್ಲ ಇರುತ್ತಲ್ವ ಅದನ್ನೆಲ್ಲ ತೆಗೆದು ಬಾಡಿ ಮಾತ್ರ ಹಾಕ್ತಾಯಿದ್ದೀನಿ ಇಲ್ಲಿ ಫಿಶ್ಶಿಂದು. ಇಲ್ಲಿ ನೋಡಿ ಈ ರೀತಿಯಾಗಿ ಕಟ್ ಮಾಡಿ ಪೀಸಸ್ ಮಾಡಿದ್ದೀನಿ ನಾನು, ಒಂದರಲ್ಲಿ ಎರಡೆರಡು ಪೀಸಸ್ ಆಗಿ ಮಾಡಿದ್ದೀನಿ. ಈ ಕಡೆ ನನಗೆ ಇಷ್ಟು ವೇಸ್ಟೇಜ್ ಬಂದಿದೆ ಅದರದ್ದು ರೆಕ್ಕೆ ಪುಕ್ಕ ಎಲ್ಲ ಸೇರಿ.
ಸೊ ಈ ರೀತಿಯಾಗಿ ಕಟ್ ಮಾಡ್ಕೊಂಡಿರೋದನ್ನ ನೆಕ್ಸ್ಟ್ ನಾವಿಲ್ಲಿ ಒಂದು ಹಂಚಿನ ಕಾಯಕ್ಕಿಟ್ಬಿಟ್ಟು ಹಂಚ ಮೇಲೆ ಮೀನನ್ನ ಹುರಿಯೋದಕ್ಕೆ ಸ್ಟಾರ್ಟ್ ಮಾಡ್ಕೋಬೇಕು. ಸ್ವಲ್ಪ ಹುರ್ಕೋಬೇಕು ಚೆನ್ನಾಗಿ, ಅದೆಲ್ಲ ಸ್ಮೆಲ್ಲೆಲ್ಲ ಹೋಗೋವರೆಗೂ. ಈ ಕಡೆ ಸಾಂಬಾರು ಕೂಡ ಕುದೀತಾ ಇದೆ. ಈ ಹುರಿದಿರೋ ಫಿಶ್ನ ನೀಟಾಗಿ ನೀರಲ್ಲಿ ವಾಶ್ ಮಾಡಿಬಿಟ್ಟು ಸಾಂಬಾರ್ಗೆ ಹಾಕಿದ್ರೆ ಈ ರೀತಿಯಾಗಿರೋ ಒಣ ಮೀನು ಸಾರು ರೆಡಿ ಆಗುತ್ತೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಒಣ ಮೀನು ಸಾಂಬಾರು ಜೊತೆ ಕಾಂಬಿನೇಷನ್ ಆಗಿ ಊಟಕ್ಕೆ ಮುದ್ದೆ ಮಾಡಿದರು. ಊಟ ತುಂಬ ಸೂಪರಾಗಿತ್ತು ಅಂತಲೇ ಹೇಳ್ಬೋದು. ಒಣ ಮೀನು ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಮಾಡಿ ನೋಡಿ. ಹಸಿ ಮೀನು ತಿನ್ನೋದು ಕೂಡ ಒಳ್ಳೆಯದೇ, ಅದ್ರ ಜೊತೆ ಈ ರೀತಿ ಯಾವಾಗ ಒಂದೊಂದು ಟೈಮ್ ಟೇಸ್ಟ್ ಮಾಡೋದು ಕೂಡ ಒಳ್ಳೆಯದು. ನಮ್ಮಮ್ಮ ಇವಾಗ ಕೂತ್ಕೊಂಡು ಟಿಫನ್ ಮಾಡ್ತಾ ಇದ್ದೀವಿ. ಇವತ್ತಂತೂ ನಮ್ಮಮ್ಮ ಊರಿಗೆ ಹೋಗ್ತಾ ಇದ್ದಾರೆ. ಸೊ ನಮಗೆ ಬೇಜಾರಾಗ್ತಾ ಇದೆ. ಎಷ್ಟು ದಿನ ಇರೋವರೆಗೂ ಡೈಲಿ ಒಂದೊಂದು ವೆರೈಟಿ ಫುಡ್ ಮಾಡಿಕೊಡ್ತಾ ಇದ್ರು. ಇವಾಗ ಇನ್ನು ಮುಂದೆ ನಾನೇ ಮಾಡಬೇಕು. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಅವರು ಇನ್ನೇನು ಊರಿಗೆ ಹೊರಟ್ರು. ಇವತ್ತು ದಾವಣಗೆರೆಗೆ ಹೋಗ್ತಾ ಇದ್ದಾರೆ. ಅವರು ಬಂದು 15 ಡೇಸ್ ಆಯ್ತಲ್ವ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಆಲ್ರೆಡಿ ಬ್ಯಾಗೆಲ್ಲ ಪ್ಯಾಕ್ ಮಾಡಿಕೊಂಡು ಟಾಟಾ ಬಾಯ್ ಬಾಯ್ ಹೇಳಿ <laughs> ಹೋಗ್ತಾ ಇದ್ದಾರೆ. ಅವ್ರ ಜೊತೆ ಅವ್ರನ್ನ ಬಸ್ ಸ್ಟಾಪಿಗೆ ಡ್ರಾಪ್ ಮಾಡೋದಕ್ಕೆ ನಮ್ಮ ಬೇಬಿನೂ ಕೂಡ ಹೋಗ್ತಾ ಇದ್ದಾರೆ. ನೋಡಿ, ಅಕ್ಕ ತಮ್ಮ ಯಾವ ರೀತಿಯಾಗಿ ಹೋಗ್ತಾ ಇದ್ದಾರೆ ಜೊತೆಲಿ ಅಂತ ಹೇಳಿ. So thank you all.